Audio Jungle.
ಕನಕಪುರ ತಾಲೂಕು ಪ್ರಾಥಮಿಕ ಸಹಕಾರಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತದ ಅಧ್ಯಕ್ಷರಾಗಿ ಕೆ. ಹರೀಶ್ ಹಾಗೂ ಉಪಾಧ್ಯಕ್ಷರಾಗಿ ಎಂ. ಶಿವರಾಜು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಿಂದಿನ ಸಾಲಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚುನಾವಣೆ ಘೋಷಣೆಯಾಗಿತ್ತು. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಕನಕಪುರ ಸಹಕಾರಿ ಅಭಿವೃದ್ಧಿ ಇಲಾಖೆಯ ಆಶಾರವರು ಚುನಾವಣಾ ಅಧಿಕಾರಿಗಳಾಗಿ ಆಗಮಿಸಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ಅಧ್ಯಕ್ಷ ಸ್ಥಾನಕ್ಕೆ ಕೆ. ಹರೀಶ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಎಂ. ಶಿವರಾಜುರವರುಗಳು ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಆಶಾರವರು ಇರುವರು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವುದಾಗಿ ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ಕಾರ್ಯನಿರ್ವಾಹಕರು ಮತ್ತು ಸಿಬ್ಬಂದಿಗಳು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳಿಗೆ ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಎಂ ಡಿ ವಿಜಯದೇವ್, ಕನಕಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಆರ್ ಕೃಷ್ಣಮೂರ್ತಿ, ಕನಕಪುರ ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರಾದ ಕೆ ಎನ್ ದಿಲೀಪ್, ಉಪಾಧ್ಯಕ್ಷರಾದ ಹಳ್ಳಿಮರ್ನಳ್ಳಿ ಎ ಸಿ ಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಮಧು ಮುತ್ತುರಾಜು, ಎಸ್ ಜೆ ನಾಗರಾಜು, ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಚೇತನ್ ಕುಮಾರ್, ತೋಟಹಳ್ಳಿ ಸುನೀಲ್, ಶಿವನಹಳ್ಳಿ ದಿಲೀಪ್, ಯಗ್ನೂರು ದೇವು, ಸಾತ್ನೂರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಮಂಜು, ಅರೆಕಟ್ಟೆದೊಡ್ಡಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಯಲವಳ್ಳಿ ಮಧು, ಕೋಡಿಹಳ್ಳಿ ಸಾಗರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಜಶೇಖರ್, ಕಾಂಗ್ರೆಸ್ ಮುಖಂಡರಾದ ಕುಂತಿಕಲ್ದೊಡ್ಡಿ ಬಸವರಾಜು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್ ಬಸಪ್ಪ, ಪಿಎಲ್ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ಜೆ ನಟರಾಜು ಪಪ್ಪಿ, ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷರಾದ ಮುನಿಹುಚ್ಚೇಗೌಡ, ಸಾತ್ನೂರು ಸೋಮು, ಕಲ್ಲಹಳ್ಳಿ ಸಾಗರ್, ಪ್ರಶಾಂತ್ ಮೊದಲಾದವರು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು. ಬ್ಯಾಂಕಿನ ನಿರ್ದೇಶಕರುಗಳಾದ H Sanjeevaiah, R Venkatesh, Ratnamma, Ramaswamy, B K Ramesh, Lakshmamma, Kenchaiah, T Srinivasamurthy, Vishwapriya, M B Cheluvaraju ಕೂಡ ಉಪಸ್ಥಿತರಿದ್ದು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಬೆಂಬಲ ವ್ಯಕ್ತಪಡಿಸಿದರು.
ಒಳ್ಳೇದಾಗ್ಲಿ, ದುಡ್ಡು ಕಾಸು ಹೆಚ್ಚಾಗ್ಲಿ.
ವಿಜಯಣ್ಣ ಮಾತಾಡ್ತಾರೆ, ಮಾತಾಡಿ, ಎರಡು ಮಾತು. ಮುಖಂಡ್ ಬನ್ನಿ.
ಫೋಟೋ ಸಿಕ್ಕಿಲ್ವೇ?
ಏ ಮಾತಾಡೋಣ ಮುಂದೆ.
ಫೋಕಸ್ ಮಾಡಿ. ಅಲ್ಲೊಂದು ತಲೆ ಕೊಡೋದು. ಉಪಾಧ್ಯಕ್ಷ ಮಧ್ಯೆ ಕರ್ಕೊಬಿಡಿ. ನೀವು ಬನ್ನಿ. ಬನ್ನಿ ಅಧ್ಯಕ್ಷ. ಒಳ್ಳೆ ವಿಜ್ಞಾನ. ನೋಡಿ ನೋಡಿ. ಚಾಲ್ ಕೊಡಿಲ್ಲ ಮಧು, ಚಾಲ್ ಕೊಡು. ನೋಡಿ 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 ನೋಡಿ. ಎಲ್ಲಿದೆ ನೀವು? ಗೋವಿಂದ ಬರ್ರಿ. ಹಾಕ್ರಿ. ಹಾಕೋ ಸುನಿ, ಹಾಕೋ.
ನೂತನ ಅಧ್ಯಕ್ಷ.
ಮಂಜು ಮಂಜಣ್ಣ ಒಂದೇ ಕಣ. ನಮ್ಮ ನಾವು ಮಾಡ್ತಾರವ್ರೆ ಅವರು. ಹಾ, ಬರ್ರಿ ಅಧ್ಯಕ್ಷ, ಬನ್ನಿ. ನೀವು ಸಾಲ ಕಣ ಅಲ್ಲೋ. ಒಂದು ನಿಮಿಷ, ಅದೆಲ್ಲ ಇರ್ಬೇಕಾಯ್ತು ಕಣ. ಹಾಕ್ರಿ. ಅಣ್ಣ ಬರ್ರಿ. ಹಾ ಗುರು ಗ್ರೇ. ಸುನಿ, ಎತ್ಕೋ ಒಂಚೂರು ಬೇಗ ಸುನಿ. ಸುನಿ. ಎತ್ಕೊಳ್ಳೋ ಎರಡ ಎರಡ. ಒಂದ್ ದಾರ ಎತ್ಕೋ.
ಇಲ್ಲಿ ಇಲ್ಲಿ.
ಹಾ, ಸರಿ ಆಯ್ತು.
ಜಾಸ್ತಿ ಜಾಸ್ತಿ ಕಟ್ ಮಾಡಿ, ಸ್ವಲ್ಪ ಗ್ಯಾಪ್ ಇರಲಿ.
ಆಯ್ತಣ್ಣ.
ಓ ಬನ್ನಿ ಸರ್, ಬನ್ನಿ ಬನ್ನಿ.
ಹಾಕು ಅಲ್ಲೇ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೈಕಮಾಂಡ್ ಆದೇಶ ಮೇರೆಗೆ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರ ಮತ್ತು ಎಂ ಎಸ್ ರವಿ ಅವರ ಮತ್ತು ವಿಜಯ್ ದೇವರು ಮತ್ತು ದಿಲೀಪ್ ಅವರ ಆಶೀರ್ವಾದ ಮೇರೆಗೆ ಇವತ್ತು ನೂತನವಾಗಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ನಾನು ಅಧಿಕಾರ ಸ್ವೀಕರಿಸಿದ್ದೇನೆ. ಇನ್ನು ಮುಂದೆ ಈ ಪಿ ಎಲ್ ಡಿ ಬ್ಯಾಂಕ್ನ ಅಭಿವೃದ್ಧಿಗೆ ಮತ್ತು ಸರ್ವತೋಮುಖ ಅಭಿವೃದ್ಧಿಗೆ ನಾನು ನನ್ನ ಕೈಲಾದಷ್ಟು ನಾನು ಆ, ಹೋರಾಟ ಮಾಡಿ ಇವತ್ತು ಈ ಬ್ಯಾಂಕ್ನ ಅಭಿವೃದ್ಧಿ ನಾನು ಮುಂದೆ ಇನ್ನು ಕೈಗೊಳ್ಳಬೇಕಾದ ತಮ್ಮ ಮಕ್ಕಳ ಜೊತೆ ಚರ್ಚಿಸಿ ಅದು ನಾನು ಮುಂದೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀಯುತ ಹರೀಶ್ ಅವರು ಪಿ ಎಲ್ ಡಿ ಬ್ಯಾಂಕಿನ ಆ, ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮತ್ತೆ ಶಿವರಾಜ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ನಮ್ಮ ಅರ್ಪಣೆ ಮಾಡ್ತೀನಿ. ಪಿ ಎಲ್ ಡಿ ಬ್ಯಾಂಕಿನ ಆ, ಒಂದು ಏನು ಧ್ಯೇಯೋದ್ದೇಶ ಇದೆ, ಅದನ್ನ ಈಡೇರಿಸಲಿ ಅಂತ ಅಂದ್ಬಿಟ್ಟು ಹರೀಶ್ ಅವರಲ್ಲಿ ನಾನು ಮನವಿ ಮಾಡಿಕೊಂಡು ಇನ್ನು ಉನ್ನತ ಸ್ಥಾನಕ್ಕೆ ತರಲಿ ಅಂತ ಆಶಿಸ್ತೀನಿ.
ಆ, ಮೊದಲ ಮೊದಲನೇದಾಗಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತೆ ನಮ್ಮ D K Suresh, M L C Ravi ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ನಮ್ಮ ಸ್ನೇಹಿತರಾದ ಹರೀಶ್ ಅನ್ನು ಮಾಡಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಉ- ಉಜ್ವಲ ಭವಿಷ್ಯ ಸಿಗಲಿ, ಒಳ್ಳೆ ಕೆಲಸ ಮಾಡಿಕೊಂಡು ಹೋಗ್ಲಿ. ಉಪಾಧ್ಯಕ್ಷರಾದಂಥ ಶಿವರಾಜ್ ಅವರು ಅಷ್ಟೇ, ಅವ್ರಿಗೂ ಯಶಸ್ಸು ಕಾಣಲಿ, ಎಲ್ಲರೂ ಇಬ್ರು ಯಶಸ್ಸು ಕಾಣಲಿ ಅಂತ. ಹಾ?
ಇವತ್ತು ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾಗಿ ಹರೀಶ್ ರವರು, ಉಪಾಧ್ಯಕ್ಷರಾಗಿ ಶಿವರಾಜ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ನಾನು ನಮ್ಮ ಜ- ಸಹಾಯ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ಡಿ ಕೆ ಸುರೇಶ್ ಅವರು, ರವಿ ಅವರು ಮತ್ತು ನಮ್ಮೆಲ್ಲ ಪಕ್ಷದ ಹಿರಿಯ ಮುಖಂಡರ ಪರವಾಗಿ ಅವರಿಗೆ ಮೊದಲಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಮತ್ತು ಈ ಒಂದು ಚುನಾವಣಾ ಪ್ರಕ್ರಿಯೆ ಆ, ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕಾರ ನೀಡಿದಂತ ಎಲ್ಲ ನಮ್ಮ ಆ, ಬಂಧುಗಳಿಗೆ, ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಆ, ಮತದಾರ ಬಂಧುಗಳಿಗೆ ಮ- ಅಭಿನಂದನೆಗಳನ್ನು ಸಲ್ಲಿಸಿ, ಈ ಈ ಬಾರಿ ಆಯ್ಕೆ ಆಗಿರ್ತಕ್ಕಂಥ ಒಂದು ಉತ್ತಮವಾದ ತಂಡ ಇದು. ಇಡೀ ರಾಜ್ಯದ, ಇಡೀ ಕನಕಪುರದ ಒಂದು ರಾಜಕಾರಣದ ಒಂದು ಕೇಂದ್ರ ಬಿಂದು ಆಗಿತ್ತು ಒಂದಾನೊಂದು ಕಾಲದಲ್ಲಿ. ಪಿ ಎಲ್ ಡಿ ಬ್ಯಾಂಕ್ ಬಿಟ್ಟು ಬೇರೆ ಯಾರನ್ನೂ ರೈತರ ಪರವಾದ ಒಂದು ಕೆಲಸವನ್ನ, ರೈತರ ಪರವಾದ ಸಾಲಗಳನ್ನ ಕೊಡ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಒಂದು ಕಾಲ ಬದಲಾದ ಆರ್ಥಿಕ ನೀತಿಗಳಿಂದ ಇವತ್ತು ಪಿ ಎಲ್ ಡಿ ಬ್ಯಾಂಕು ಒಂದು ಸ್ವಲ್ಪ ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇಲ್ಲ. ಈಗ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಇದನ್ನ ಏನಾದ್ರೂ ಮಾಡಿ ಇಡೀ ರಾಜ್ಯದಲ್ಲಿ, ಇಡೀ ಕನಕಪುರದಲ್ಲಿ ಒಂದು ಒಳ್ಳೆ ಪಿ ಎಲ್ ಡಿ ಬ್ಯಾಂಕ್ ಮಾಡಬೇಕು ಅನ್ನುವಂತ ಒಂದು ಒಳ್ಳೆ ಮಹದಾಸೆಯನ್ನು ಇಟ್ಕೊಂಡಿದ್ದಾರೆ. ಅದರಲ್ಲೂ ಈ ಒಂದು ಬಿಲ್ಡಿಂಗು ಇರ್ತಕ್ಕಂಥ, ಕನಕಪುರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳಿಗೂ ಸಹ ನವ ಹೊಸ ಹೊಸ ಬಿಲ್ಡಿಂಗ್ಗಳು ಬಂದವೆ, ನವನವೀನವಾದ ಬಿಲ್ಡಿಂಗ್ಗಳು ಬಂದವೆ, ಉತ್ತಮ ಆಡಳಿತ ಬಂದದೆ. ಆದ್ರೆ ಪಿ ಎಲ್ ಡಿ ಬ್ಯಾಂಕ್ ಇನ್ನೂ ಒಂದು ಹಳೆ ಆ, ಕಟ್ಟಡದಲ್ಲಿದೆ. ಆದ್ರೆ ಸುಸ್ಥಿತಿಯಲ್ಲಿ ಬ- ಸುಸ್ಥಿತಿ ಎತ್ತ ಬರ್ತಾ ಇದ್ರೂ ಕಟ್ಟಡ ಇನ್ನು ಹಳೆಯದಾಗಿದೆ. ಅವರ ಪ್ರಥಮ ಪ್ರಾತಿನಿಧ್ಯದಲ್ಲಿ ಉತ್ತಮವಾದ ಒಂದು ಕಟ್ಟಡವನ್ನ ಇಲ್ಲಿ ನಿರ್ಮಾಣ ಮಾಡಿ, ಇಲ್ಲಿ ಮತ್ತೆ ರೈತರಿಗೆ ಈಗಾಗಲೇ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಡಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ಗೆ ಪಿ ಎಲ್ ಡಿ ಬ್ಯಾಂಕ್ ಮೂಲಕನೂ ನಾವು ಬಡ್ಡಿ ಕೊಡ ಬಡ್ಡಿ ಸಾಲವನ್ನು ಕೊಡ್ತೀವಿ ಎನ್ನುವಂತ ಅನೌನ್ಸ್ಮೆಂಟ್ ನ ಲಾಸ್ಟ್ ಇದರಲ್ಲಿ ಬಜೆಟ್ ಮೀಟಿಂಗ್ ನಲ್ಲಿ ಮಾಡಿ ಮಾತಾಡಿದ್ದಾರೆ ಅವರು ಬಜೆಟ್ ಸೆಷನ್ ಅಲ್ಲಿ. ಹಾಗಾಗಿ ಮುಂದೆ ಮುಂದಿನ ದಿನಗಳಲ್ಲಿ ನಾವು ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಪಿ ಎಲ್ ಡಿ ಬ್ಯಾಂಕ್ ಒಂದು ಉತ್ತಮವಾಗಿ ರೈತರ ಒಂದು ಪರವಾದ ಒಂದು ಕೆಲಸವನ್ನ ಮಾಡ್ತದೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅಂತ ಅವರು ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯುವಂತ ಸಂದರ್ಭದಲ್ಲಿ ಈ ಒಂದು ಬ್ಯಾಂಕ್ನ ಅಧಿಕಾರ ನಮ್ಮ ಈ ಒಂದು ಆ, ಹರೀಶ್ ಅವರಿಗೆ ಮತ್ತು ಶಿವರಾಜ್ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಡೈರೆಕ್ಟರ್ಗಳಿಗೆ ಸಿಕ್ಕಿರೋದ್ರಿಂದ ಎಲ್ಲರೂ ಒಗ್ಗೂಡಿ ನಮ್ಮ ಎಲ್ಲಾ ಮುಖಂಡರುಗಳ ಒಂದು ಸಹಕಾರದೊಡನೆ, ಎಲ್ಲ ಮತದಾರರ ಸಹಕಾರದೊಡನೆ ರೈತ ಪರವಾದ ಒಂದು ಕೆಲಸವನ್ನ ಮುಂದೆ ಮಾಡ್ತಾರೆ ಅಂತ ನಾನು ಆಶಯ ವ್ಯಕ್ತಪಡಿಸಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಆಶಯವನ್ನು.
ಈ ದಿನ ನಮ್ಮ ಕನಕಪುರದ ಪ್ರಾಥಮಿಕ ಕು- ಕೃಷಿ ಪತ್ತಿನ ಸಹಕಾರ ಸಂಘ ಪಿ ಎಲ್ ಡಿ ಅಭಿವೃದ್ಧಿ ಬ್ಯಾಂಕ್ಗೆ ನಮ್ಮ ನೂತನವಾಗಿ ಹರೀಶ್ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಧನ್ಯವಾದಗಳು. ಈ ಒಂದು ಅಧ್ಯಕ್ಷ ಸ್ಥಾನವನ್ನ ನಮ್ಮ ನಾಯಕರು, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ತಾಲೂಕಿನ ವರಪುತ್ರ, ಆದರ್ಶ ಸಂಸದರೆಂದೇ ಖ್ಯಾತಿಯಾದಂತಹ ಡಿ ಕೆ ಸುರೇಶ್ ಅಣ್ಣನವರು ಹಾಗೂ ವಿಧಾನ ಪರಿಷತ್ ಸದಸ್ಯರಂತ ಎಸ್ ರವಿಯಣ್ಣನವರ ಒಂದು ಮಾರ್ಗದರ್ಶನದಲ್ಲಿ, ಸ್ನೇಹಿತರು ಒಂದು ಯುವ ಕಾಂಗ್ರೆಸ್ನಿಂದಲೂ ಕೂಡ ಜೊತೆಲಿದ್ದು, ಇವತ್ತು ತಾಲೂಕಿನ ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾದಂತಹ ಹರೀಶ್ ಅವರಿಗೆ ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ಇವತ್ತು ರಾಜಕಾರಣದಲ್ಲಿ ನಮ್ಮೆಲ್ಲ ಯುವಕರಿಗೆ ಒಂದು ಹೆಚ್ಚು ಹೆಚ್ಚು ಸ್ಥಾನಗಳನ್ನ ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸುರೇಶ್ ಅಣ್ಣವರು, ರವೀಣ್ಣವರು ಅವಕಾಶಗಳು ನೀಡ್ತಾ ಇದ್ದಾರೆ. ಇದ್ರ ಉದ್ದೇಶ ಇಷ್ಟೇ, ಯುವಕರು ರಾಜಕೀಯವಾಗಿ ಮುಂದೆ ಬಂದು ಒಂದು ತಾಲೂಕಿನಲ್ಲಿ ರಾಜಕಾರಣವಾಗಿ ಬೆಳ್ಕೊಳ್ಳಿ ಅನ್ನುವ ಉದ್ದೇಶದಿಂದ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ. ಹರೀಶ್ ರವರು ಎಲ್ಲರನ್ನೂ ವಿಶ್ವಾಸ ತಗೊಂಡು, ಹಿರಿಯರನ್ನ ಕಿರಿಯರನ್ನ ಎಲ್ಲರನ್ನೂ ವಿಶ್ವಾಸ ತಗೊಂಡು ಈ ಒಂದು ಬ್ಯಾಂಕ್ ಅನ್ನ ನೂತನವಾಗಿ ತಾಲೂಕಿಗೆ ಒಳ್ಳೆಯ ಮಾದರಿ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ತಾರೆ ಅಂತ ಹೇಳ್ತಾ, ನಮ್ಮೆಲ್ಲ ಮುಖಂಡರುಗಳ ಸಹಕಾರ ಅವ್ರಿಗಿರ್ತದೆ ಒಂದು ವಿಶ್ವಾಸದಲ್ಲಿ. ವಿಶೇಷವಾಗಿ ನಮ್ಮ ನಾಯಕರಾದ ಸುರೇಶ್ ಅಣ್ಣವರ ಆಶಯವನ್ನ ಇವರು ಈಡೇರಿಸ್ತಾರೆ ಅಂತ ನಾವು ಭಾವಿಸಿ, ನಿಮ್ಮ ವಾಹಿನಿಯ ಮೂಲಕವೂ ಕೂಡ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ.